ಎಬಿವಿಪಿ ಮತ್ತು ಹಿಂದೂ ಸಂಘಟನೆಗಳಿಂದ ಬೀದರ್ನಲ್ಲಿ ಇರುವ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಘಟನೆ ಕುರಿತು ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದ ಎಬಿವಿಪಿ ಮತ್ತು ಹಿಂದೂ ಸಂಘಟನೆ. ರಾಜ್ಯ ಸರ್ಕಾರ ವಿರುದ್ಧ ಗುಡುಗಿ ಪ್ರತಿಭಟನೆ ನಡೆಸಿದ್ದ ಎಬಿವಿಪಿ ಮತ್ತು ಹಿಂದೂ ಘಟನೆಯ ಮುಖಂಡರ ಶಶಿಧರ್ ಹೊಸಳಿ. ಬೀದರ್ ಉಸ್ತುವಾರಿ ಹಾಗೂ ಬೀದರ್ನ ಶಾಸಕರು ಧರ್ಮದ ಹೆಸರಿನ ಮೇಲೆ ರಾಜಕಾರಣ ಮಾಡುವುದು ಎಷ್ಟರಮಟ್ಟಿಗೆ ಸರಿ? ಪೆಟ್ಟು ತಿಂದವರು ಹಿಂದೂ ಧರ್ಮದ ಹುಡುಗರು. ಅವರನ್ನು ಚಿಕಿತ್ಸೆಯನ್ನು ಕೊಡಿಸದೆ ತಮ್ಮ ಸಮುದಾಯದ ಹುಡುಗರಿಗೆ ಕರೆದುಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ತಮ್ಮ ಮಕ್ಕಳ ಕೈಯಿಂದ ಚಿಕಿತ್ಸೆಯನ್ನು ಕೊಡಿಸಿ ಎಂಎಲ್ಸಿ ಮಾಡಿಸುವ, ಕೇಸ್ ದಾಖಲು ಮಾಡಿಸುವ ಕೆಲಸ ಬೀದರ್ ಜಿಲ್ಲೆಯ ಇಬ್ಬರು ಸಚಿವರು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದ ಶಶಿಧರ್ ಹೊಸಳಿ. ಈ ಸರ್ಕಾರ ಒಂದು ಸಮುದಾಯಕ್ಕೆ ಸೀಮಿತ ಎನ್ನುವುದು ಎತ್ತಿ ತೋರಿಸುವ ಕೆಲಸ ಸಚಿವರು ಮಾಡುತ್ತಾ ಇನ್ನೆರಡು ದಿನಗಳಲ್ಲಿ ಹತ್ತು ಸಾವಿರ ಜನ ಸೇರಿಸಿ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಎಂದು ಶಶಿಧರ್ ಹೊಸಳ್ಳಿ ತಿಳಿಸಿದ್ದರು.
ನಿನ್ನೆ ರಾತ್ರಿ ಮಧ್ಯಾಹ್ನ ಜೆ ಎನ್ ಡಿ ಕಾಲೇಜ್ನಲ್ಲಿ ಹಲ್ಲೆ ಆಯಿತು. ರಾತ್ರಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಸಂತೋಷ್ ಅನ್ನುವಂಥ ಒಬ್ಬ ಸಿ ಪಿ I ಅವ್ರ ಮೇಲೆ, ನ್ಯೂಟೌನ್ ಸಿ ಪಿ I ಅವ್ರ ಮೇಲೆ ಹಲ್ಲೆ ಆಯಿತು. ಈ ರಾಜ್ಯದ ಮಾನಗೆಟ್ಟ ನೀತಿಗೆಟ್ಟ ಸರ್ಕಾರಕ್ಕೆ ಮತ್ತು ಇಲ್ಲಿದ್ದಂಥ ಇಬ್ಬರು ಮಂತ್ರಿಗಳಿಗೆ ಕೇಳಕ್ಕೆ ಇಷ್ಟಪಡ್ತೇವೆ, ಯಾವ ಜಿ ಎನ್ ಡಿ ಕಾಲೇಜಿನಲ್ಲಿ ಗಲಾಟೆ ಆಗಿತ್ತೋ ಆ ಹುಡುಗರಿಗೆ ತಕೊಂಡು ನಿಮ್ಮ ಮಕ್ಕಳು ಹೋಗಿ ಕೌಂಟರ್ ಕೇಸ್ ಮಾಡ್ತಾರೆ. ಆದ್ರೆ ಒಬ್ರು ಸಿ ಪಿ I ಅವ್ರಿಗೆ ಕೈಗೆ ಚಾಕು ಆಗ್ತದ. ಇವತ್ತಿಗೆ ಹೋಗಿ ನೀವು ಭೇಟಿ ಆಗಿದ್ರಿ ಇಬ್ರು ಮಂತ್ರಿಗಳು. ಒಬ್ಬ ಪೊಲೀಸ್ ಅಧಿಕಾರಿ ಕೈಗೆ ಚಾಕು ಹತ್ತದ, ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಇಲ್ಲ. ಆದ್ರೆ ಯಾರು ಕಿಡಿಗೇಡಿಗಳು ಜಿ ಎನ್ ಡಿ ಕಾಲೇಜ್ನಲ್ಲಿ ಇದು ಮಾಡಿದಾರೆ, ನಿಮ್ಮ ಮಕ್ಕಳಿಗೆ ಕಳಿಸಿ ಅವರಿಗೆ ಚಿಕಿತ್ಸೆ ಕೊಡಿಸಿ, ಸುಳ್ಳು ಚಿಕಿತ್ಸೆ ಕೊಡಿಸಿ, ಎಮ್ ಎಲ್ ಸಿ ಮಾಡಿಸಿ ಪ್ರಕರಣ ಮಾಡ್ತಿರಲ್ಲ. ಈ ರಾಜ್ಯ ಸರ್ಕಾರ ಇವತ್ತು ಯಾವುದೋ ಒಂದು ಜಾತಿಗೆ ಸೀಮಿತದ ಅನ್ನುವಂಥದ್ದು ನೀವು ತೋರ್ಸ್ಲತ್ತೀರಿ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಈಗ ನಾ ಎರಡು ದಿವಸದಲ್ಲಿ ಉಗ್ರವಾದಂಥ ಇನ್ನೂ ಹತ್ತು ಸಾವಿರ ಜನರಿಗೆ ಸೇರಿಸಿ ದೊಡ್ಡ ಹೋರಾಟ ಕೂಡ ಮಾಡ್ತೀವಿ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೀವಿ. ಇಬ್ಬರು ಸಚಿವರು ಹೋದ ತಕ್ಷಣನೇ ಕೌಂಟರ್ ಕೇಸ್ ಆಗ್ಯದ. ಮೊದಲು ಪೊಲೀಸರು ಒಳ್ಳೆ ರೀತಿ ತನಿಖೆ ಮಾಡ್ಲತ್ತಿರು, ಯಾವುದೇ ಗದ್ದಲ ಇರಲಿಲ್ಲ. ಈ ಸಚಿವರು ಏನಲ್ಲಿ ಹೋದ್ರು, ಹೋದ್ಮೇಲೆ ಕೌಂಟರ್ ಕೇಸ್ ತಗೊಳ್ಳಿ ಅಂತ ಹೇಳಿ ಇಬ್ರು ಸಚಿವರೇ ಹೇಳಿ ಬಂದಾರೆ. ಇವತ್ತು ಈ ಇಬ್ರು ಸಚಿವರಿಗೆ ಹೇಳಕ್ ಇಷ್ಟಪಡ್ತೇವೆ, ನಿಮಗೆ ಬರೀ ನಿಮ್ ಬ್ರದರ್ಸ್ ಓಟ್ದಿಂದ ನೀವು ಗೆದ್ದಿಲ್ಲ, ಇಲ್ಲಿ ಇದ್ದಂತ ಎಲ್ಲಾ ಹಿಂದೂಗಳು ಎಲ್ಲಾ ಸಮಾಜದವರು ನಿಮ್ಗೆ ಓಟ್ ಹಾಕ್ಯಾರ, ನೀವೆಲ್ಲರಿಗೂ ಸಮಾನಾಗಿ ನೋಡ್ಬೇಕು ಅನ್ನುವಂತ ಮಾತು ಈ ಇಬ್ರು ಸಚಿವರಿಗೆ ಹೇಳಕ್ ಇಷ್ಟಪಡ್ತೇವೆ.
ಅರ್ಥ ಮಾಡುವಂತ ಸಂದರ್ಭದಲ್ಲಿ ಹುಡುಗರು ಹಾಕಿದಲ್ಲದು ಹಾಡು, ಸಹಜವಾಗಿ ಆ ಸೌಂಡ್ ಬಾಕ್ಸ್ ನಿಂದ ಜೈ ಶ್ರೀರಾಮ್ ಹಾಡು ಬಂದಿದೆ.
ಹುಡುಗರು ಹಾಕ್ತಾರ್ರಿ, ಹುಡುಗರು ಯಾಕೆ ಹಾಕಲ್ಲ, ಹಾಕ್ತಾರ, ಏನ್ ಅಂಜಿಕೆ ಅದ?
ಮತ್ತ ಅದಕ್ಕೆ ನಾವು ನೃತ್ಯವನ್ನು ಮಾಡಿದಾರೆ ಅವರು. ಜೈ ಶ್ರೀರಾಮ್ ಹಾಡ ಯಾಕೆ ನೀವು ಹಾಕಿದ್ರಿ ಅಂತ ತಿಳ್ಕೊಂಡು ಎಂಟತ್ತು ಗುಂಡಾಗಳು ಬಂದು ನಮ್ಮ ಹಿಂದೂ ಹುಡುಗರ ಮೇಲೆ ಏನೇನು ಹಲ್ಲೆ ಮಾಡಿದಾರಲ್ಲ, ಇದು ಬಹಳ ಖಂಡನೀಯವಾಗಿದೆ.
ತಕ್ಷಣ ಏನಪ್ಪ, ಈ ತಕ್ಷಣ ಆ ಎಂಟು ಜನರನ್ನ ಐಡೆಂಟಿಫೈ ಮಾಡಿದೀವಿ ನಾವು, ಹೆಸರು ಕೊಟ್ಟಿದ್ದೀವಿ. ಆ ಗುಂಡಾಗಳು ಆ ಗುಂಡಾಗಳು ಮಾಡಿದಂತ ಹಲ್ಲೆಗಳನ್ನು, ಗುಂಡಗಳನ್ನು ಶಾಸಕರಾದ ರಹೀಂ ಖಾನ್ ಅವರ ಮಗ ಎನ್ ಎಸ್ ಐ ನ ಕಾರ್ಯದರ್ಶಿ ಅಂತ ಹೇಳ್ತಾರಲ್ಲ, ಅವ ಬಂದು ಅವ್ರ ಕಾರ್ನಲ್ಲಿ ರಕ್ಷಣೆ ಮಾಡ್ತಾನೆ, ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಗುಂಡಾಗಿರಿ ಮಾಡ್ತೀರಿ ನೀವು. ಕಾಂಗ್ರೆಸ್ ಸರ್ಕಾರದ ಒಂದು ಮಂತ್ರಿ ಮಗ ಗುಂಡಾಗಿರಿ ಮಾಡ್ತಾನ. ನಾವು ಗುಂಡಾಗಿರಿ ಮಾಡಿದ್ರೆ ನೀವು ಹತ್ತು ನಿಮಿಷ ಇರಲ್ಲ, ನೆನಪಿರ್ಲಿ. ಆದ್ರೆ ಒಂದು ಸಾವಿರ ಜನ ಒಂದು ಸಾವಿರ ಜನ ಯುವಕರು ನಮ್ದೊಂದೇ ಮಾತಿಗೆ ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇಟ್ಕೊಂಡು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಆದ್ರೆ ಹೊಡೆದಿದ್ದವ್ರೆ, ಕಂಪ್ಲೇಂಟ್ ಮಾಡಿದ್ದೆ ಅವರು. ಎಂತಾನೇ ಇದು ನಮ್ಮ ಇನ್ನೋಸೆಂಟ್ ಮಕ್ಕಳ ಮೇಲೆ ಅವ್ರು ಏನು ಕಂಪ್ಲೇಂಟ್ ಮಾಡ್ತಾರೆ, ಈ ಪೊಲೀಸರು ಸ್ವೀಕಾರ ಮಾಡ್ತಾರ? ಅರೆ ತನಿಖೆ ಮಾಡ್ರಿ, ಯಾರು ಹೊಡೆದಿದ್ದಾರೆ, ಯಾರ ಮೇಲೆ ಕಂಪ್ಲೇಂಟ್ ಆಗ್ಬೇಕು, ಆ ಯಾರಿಗೆ ನ್ಯಾಯ ಸಿಗಬೇಕು. ಅದಕ್ಕೆ ಇವತ್ತು ನಾವು ಬಹಳ ಶಾಂತ ರೀತಿಯಿಂದ ಬಂದು ಡಿ ಸಿ ಅವರು, ಎಸ್ ಪಿ ಅವರು ಬಂದು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಮಗೆ ವಿಶ್ವಾಸ ಇದೆ ಜಿಲ್ಲಾಡಳಿತದ ಮ್ಯಾಗ, ನಮ್ಮ ಹುಡುಗರು ಯಾವುದೇ ತರ ಅನ್ಯಾಯ ಆಗಲ್ಲ ಅಂತೇಳಿ. ಒಂದೇಳೆ ಪದೇ ಪದೇ ಇದು ಮೂರನೇ ಸಲ ಅದ, ಇದು ಮೂರು ತಿಂಗಳಲ್ಲಿ ಮೂರನೇ ಸಲ ನಮ್ಮ ಹಿಂದೂಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಆದರೆ ಒಂದೇ ತಿಂಗಳಲ್ಲಿ ಇನ್ನೇ ಒಂದು ಬಾರಿ.